ಈ ವಿಡಿಯೋದಲ್ಲಿ ಮಲೆ ಮಹದೇಶ್ವರ ಬೆಟ್ಟದ ರೂಮ್ನ ಆನ್ಲೈನಲ್ಲಿ ಹೆಂಗೆ ಬುಕ್ಕಿಂಗ್ ಮಾಡೋದು ಅಂತ ಹೇಳ್ತೀನಿ. ಹಾಗೆ ಮಲೆ ಮಹದೇಶ್ವರ ಬೆಟ್ಟದ್ದು ಟ್ರಿಪ್ ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಹಾಕಿದ್ದೀನಿ ನೋಡಿ. ಮೊದಲಿಗೆ ಗೂಗಲ್ಗೆ ಹೋಗಿ MM Hills room booking ಅಂತ ಸರ್ಚ್ ಮಾಡಿ. ನೆಕ್ಸ್ಟ್ ಅಲ್ಲಿ ಬರೋ ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಫಸ್ಟ್ ಆಪ್ಷನಲ್ಲಿ ನಿಮಗೆ ಚೆಕಿಂಗ್ ಡೇಟ್ ಅಂತ ಇರ್ತದೆ. ಅದು ನಿಮ್ಗೆ ಯಾವ ದಿನ ಬೇಕೋ ಆ ದಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಆಲ್ ಅಂತ ಇರ್ತದೆ, AC R non AC ಇರ್ತದೆ. ಫಸ್ಟ್ ನಾನು AC click ಮಾಡ್ಕೊಂಡು ಅಪ್ಲೈ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ನೀವು ಸ್ವಲ್ಪ ಝೂಮ್ ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲಿ ನಿಮಗೆ ಬಿಲ್ಡಿಂಗ್ ಬಂದು ಆಲ್ ಅಂತ ಕೊಟ್ಟಿರ್ತಾರೆ. ನೀವು ಅಲ್ಲಿ ಚೂಸ್ ಮಾಡಿದ್ರೆ ಎಲ್ಲ ಥರ ಬಿಲ್ಡಿಂಗು ಇಲ್ಲಿರ್ತದೆ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು AC non AC ಇರ್ತದೆ. ನೀವು ಆಲ್ರೆಡಿ AC select ಮಾಡ್ಕೊಂಡು ಗೋ ಅಂತ ಕೊಡಿ. ಇಲ್ಲಿ ನಿಮಗೆ AC ಬಂದು ಎರಡೇ ಬಿಲ್ಡಿಂಗ್ ಇರ್ತದೆ. ನೆಕ್ಸ್ಟು ACದಾಯಿತು. ಈಗ ನಾನ್ ACದು ಚೆಕ್ ಮಾಡ್ತೀನಿ. ಅಲ್ಲೇ ನಿಮಗೆ ಆಪ್ಷನ್ಸ್ ನಾನ್ AC ಕೊಟ್ಬಿಟ್ಟು ಗೋ ಕೊಡಿ. ನಾನ್ ACಲಿ ನಿಮಗೆ 9 ಬಿಲ್ಡಿಂಗ್ ಇದೆ. 9 ಬಿಲ್ಡಿಂಗು ಮತ್ತು ನಿಮಗೆ ನೋಡ್ಬೋದು ಬಿಲ್ಡಿಂಗ್ ನೇಮ್ಸ್ ಎಲ್ಲ ಇರ್ತದೆ. ಮತ್ತು ರೂಮ್ ಟೈಪ್ಸ್ ಬಂದು ನಾನ್ ACನೇ ಎಲ್ಲ. ನೆಕ್ಸ್ಟು ಕ್ಯಾಶು ಅಮೌಂಟ್ ಬಂದು ನಿಮಗೆ ಓವರ್ ಆಲ್ ಅಮೌಂಟ್ ವೆರೈಟೀಸ್ ಇರ್ತದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಿಮಗೆ ಅವೈಲಬಿಲಿಟಿ, ಎಷ್ಟು ರೂಮ್ಸ್ ಅವೈಲಬಿಲಿಟಿ ಇದೆ ಆ ಬಿಲ್ಡಿಂಗಲ್ಲಿ ಅಂತ ಇರ್ತದೆ. ಅದಾದ್ಮೇಲೆ ಫೈನಲ್ ಆಗಿ ನಿಮಗೆ ಪ್ರೈಸು ಮತ್ತು ಡಿಸ್ಕ್ರಿಪ್ಷನ್ ಇರ್ತದೆ. ಪ್ರೈಸ್ ಕಾಮನ್ ಆಗಿ ನೀವು ನೋಡಿರ್ತೀರ. ಡಿಸ್ಕ್ರಿಪ್ಷನ್ ಅಂದರೆ ಒಂದು ರೂಮಲ್ಲಿ ಏನೇನು ಅವೈಲಬಿಲಿಟಿ ಇರ್ತದೆ, ಏನೇನು ಅವ್ರು ಪ್ರೊವೈಡ್ ಮಾಡ್ತಾರೆ. ಈಗ ಮೊದಲನೇ ಬಿಲ್ಡಿಂಗ್ ನೀವು ನೋಡಿ, 600 ರುಪೀಸು, 10 ಚಾಪೆ, 10 ದಿಂಬು ಮತ್ತು 30 ಮೆಂಬರ್ಸ್ ಸ್ಟೇ ಆಗ್ಬೋದು. ಹಾಗೆ ಎರಡನೇದಕ್ಕೆ ಬಂತು ಅಂದ್ರೆ ಒಂದು ಬೆಡ್ ಕೊಡ್ತಾರೆ, ಸೇಮ್ 600 ರುಪೀಸೇ ಪ್ರೈಸು, 2 ಮೆಂಬರ್ಸ್ ಸ್ಟೇ ಆಗ್ಬೋದು. ನಾನೀಗ ಎರಡನೇದನ್ನ ಚೂಸ್ ಮಾಡ್ತೀನಿ. ಅಲ್ಲಿ ನೀವು ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಆದ್ಮೇಲೆ ನಿಮಗೆ ಪ್ರೊಸೀಡ್ ಟು ಬುಕಿಂಗ್ ಅಂತ ಇರ್ತದೆ, ಆರೆಂಜ್ ಕಲರ್. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಫಸ್ಟು ಫೋನ್ ನಂಬರ್ ಕೇಳುತ್ತೆ. ನಿಮ್ಮ ಫೋನ್ ನಂಬರ್ನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಫೋನ್ ನಂಬರ್ ಹಾಕಿದ್ಮೇಲೆ ಗೆಟ್ OTP ಇರ್ತದೆ, OTP ಬರ್ತದೆ. ಅದ್ರ ಪಕ್ಕದಲ್ಲಿ ನಿಮಗೆ OTP ಕೊಟ್ಬಿಟ್ಟು OTP 6 ನಂಬರ್ಸ್ನ ನೀವು ಎಂಟರ್ ಮಾಡಿ ಅಲ್ಲಿ ವೆರಿಫೈ ಮಾಡಬೇಕಾಗುತ್ತೆ. OTP verify ಆದ್ಮೇಲೆ ಸಕ್ಸಸ್ಫುಲ್ ಅಂತ ಬರ್ತದೆ. ನೆಕ್ಸ್ಟ್ ಇಮೇಲ್ ಹಾಕ್ಬೇಕಾಗುತ್ತೆ. ನಿಮ್ಮ ಇಮೇಲ್ ಹಾಕಿ, ಇಮೇಲ್ ಎಲ್ಲ ಆದ್ಮೇಲೆ ಅದ್ರ ನೆಕ್ಸ್ಟ್ ಬರೋದೇ ನಿಮಗೆ DOT name ಅಂತ ಇರ್ತದೆ, ಅದು ನಿಮ್ಮ ನೇಮ್ ಹಾಕ್ಬೇಕು. ಅಡ್ರೆಸ್ ಬಂದು ನೀವು ಎಲ್ಲಿಂದ ಬರ್ತಿದ್ದೀರಾ ಅದನ್ನ ಹಾಕ್ಬೇಕು. ನೆಕ್ಸ್ಟ್ ಡಾಕ್ಯುಮೆಂಟ್ ID, ನೀವು ಆಧಾರ್ ಕಾರ್ಡು, ಪಾನ್ ಕಾರ್ಡು ಇಲ್ಲ ವೋಟರ್ ID, driving licence ಇದ್ರದ್ದು ಯಾವ್ದಾದ್ರು ಒಂದು ID ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಎಲ್ಲದಕ್ಕೂ ಓಕೆ ಕೊಡಬೇಕು. ಮೇಲ್ಗಡೆ ಓಕೆ ಅಗ್ರಿ ಅಂತ ಇರ್ತದಲ್ಲ ರೆಡ್ ಬ್ಲ್ಯಾಕ್ ಕಲರ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸೇವ್ ಅಂಡ್ ಪೇ ಅಂತ ಇರ್ತದಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಓಕೆ ಕೊಟ್ಟು ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗುತ್ತೆ. ಈಗ ಈ ತರ ಬರ್ತದೆ ಇಂಟರ್ಫೇಸ್. ಈಗ ನೀವು ಸ್ವಲ್ಪ ಸ್ಕ್ರಾಲ್ ಮಾಡ್ತಿದ್ದಂಗೆ ನಿಮ್ಗೆ ಇಲ್ಲಿ ಕೆಳಗಡೆ ಪೇಮೆಂಟ್ ಮೆಥಡ್ ಹೋಗುತ್ತೆ. ನಿಮ್ಮ ಹತ್ರ ಕಾರ್ಡ್ ಇತ್ತು ಅಂದ್ರೆ ನೀವು ಯೂಸ್ ಮಾಡ್ಬೋದು. ಇಲ್ಲ ನಾನು ಗೂಗಲ್ ಪೇ, ಫೋನ್ ಪೇ ಅಲ್ಲಿ ಯೂಸ್ ಮಾಡ್ತೀನಿ ಅಂತಂದ್ರೆ ನೀವು ಸ್ವಲ್ಪ ಸ್ಕ್ರಾಲ್ ಮಾಡಿದ್ರೆ ನಿಮಗೆ UPI option ಕೊಡ್ತಾರೆ. UPI ಮೇಲೆ ನೀವು ಕ್ಲಿಕ್ ಮಾಡಬೇಕು. UPI ಅಲ್ಲಿ ಎಂಟರ್ UPI ID ಇರ್ತದೆ. ನೀವು ಫೋನ್ ಪೇ ಇಲ್ಲ ಗೂಗಲ್ ಪೇ ಹೋಗಿ ನಿಮ್ಮ UPI IDನ ಕಾಪಿ ಮಾಡ್ಕೊಂಡು ಇಲ್ಲಿ ನೀವು ಪೇಸ್ಟ್ ಮಾಡಬೇಕು. ಅದಾದ್ಮೇಲೆ ನೀವು ಎಂಟರ್ ಕೊಟ್ಟಾದ್ಮೇಲೆ ನಿಮಗೆ 5 ಮಿನಿಟ್ಸ್ ಟೈಮ್ ಕೊಡ್ತಾರೆ. ನಿಮ್ಗೆ ಇಲ್ಲೇ ಮೆಸೇಜ್ ಅಲ್ಲಿ ಬರ್ತದೆ ಪೇ ಮಾಡಿ ಅಂತ. ಆಮೇಲೆ ನೀವು 600 ರುಪೀಸ್ ನಾನು ತಗೊಂಡಿರೋದು ರೂಮು, 600 ರುಪೀಸ್ ನಾ ಪೇ ಮಾಡ್ತು ಅಂದ್ರೆ ನನಗೆ ಜಿಮೇಲ್ ಅಲ್ಲಿ ಇಲ್ಲ ಮೊಬೈಲ್ ನಂಬರ್ ಅಲ್ಲಿ ಮೆಸೇಜ್ ಬರ್ತದೆ ರೂಮ್ ಬುಕ್ಕಿಂಗ್ ಆಗಿದೆ ಅಂತ. ನೆಕ್ಸ್ಟ್ ನೀವೇನ್ ಮಾಡಬೇಕು ಅಂದ್ರೆ ಆ ಸ್ಲಿಪ್ ನ ನೀವು ಸ್ಕ್ರೀನ್ ಶಾಟ್ ಹೊಡ್ಕೊಳ್ಳಿ, ಇಲ್ಲ ಅಂದ್ರೆ ಅದು ನಂಗೆ ಮೊಬೈಲ್ ಅಲ್ಲಿ ಇಟ್ಕೊಂಡಿರಿ. ನೀವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋದ್ಮೇಲೆ ಅಲ್ಲಿ ಮಾಹಿತಿ ಕೇಂದ್ರ ಅಂತ ಇರ್ತದೆ, ಅಲ್ಲಿ ಹೋಗ್ಬಿಟ್ಟು ನೀವು ಇದನ್ನ ತೋರಿಸಿದ್ರೆ ಅವರು ನಿಮಗೆ ಅಲ್ಲೇ ಬೀಗ ಕೊಡ್ತಾರೆ. ಆ ಮಾಹಿತಿ ಕೇಂದ್ರದಲ್ಲೇ ನೀವು ಬೀಗ ಈಸ್ಕೊಳ್ಬೇಕು, ರಿಟರ್ನ್ ಸಹ ನೀವು ಬೀಗ ಕೊಡಬೇಕು. ಇದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ರೂಮ್ ಬುಕ್ಕಿಂಗ್ ಮಾಡೋದು, ಅದು ಆನ್ಲೈನ್ ಅಲ್ಲಿ ಹೆಂಗ್ ರೂಮ್ ಬುಕ್ಕಿಂಗ್ ಮಾಡೋದು ಅಂತ. ಮತ್ತೆ ಮೇನ್ ಹೇಳ್ಬೇಕು ಅಂದ್ರೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹೆವಿ ಕ್ರೌಡ್ ಇರ್ತಾರೆ. ಆಗ ನಿಮ್ಗಳು ಅವೈಲೇಬಲ್ ಇರೋದಿಲ್ಲ. ಆಗ ನೀವು 1 ಮಂತ್ ಬಿಫೋರ್ ನೀವು ಬುಕ್ಕಿಂಗ್ ಮಾಡ್ಕೋಬೇಕು. ಹಂಗೂ ಸಿಗ್ಲಿಲ್ಲ ಅಂದ್ರೆ ನೀವು ಮಲೆ ಮಹದೇಶ್ವರ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರನೇ ಆಲ್ಮೋಸ್ಟ್ ಅಲ್ಲಿ ಪ್ರೈವೇಟ್ ರೂಮ್ಸ್ಗಳು ಅವೈಲೇಬಲ್ ಇರ್ತದೆ. ವಿತ್ ಇನ್ 1000 ರುಪೀಸ್ ನೀವು ಅದನ್ನ ಬುಕ್ ಮಾಡ್ಕೊಳ್ಳಿ. ಇದು ಓವರ್ ಆಲ್ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ರೂಮ್ನ ಹೆಂಗ್ ಬುಕ್ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ಇಷ್ಟಕ್ಕೆ ಎಂಡ್ ಆಗುತ್ತೆ. Okay friends, bye.